ಸ್ನೇಹಿತರೆ, ನೂರು ರೂಪಾಯಿ ನೋಟಿನ ಮೇಲೆ ಈ ಅಕ್ಷರವನ್ನು ಬರೆಯಿರಿ, ಹಣ ಎನಿಸಿ ಎನಿಸಿ ಸುಸ್ತಾಗುವಿರಿ. ಸ್ನೇಹಿತರೆ, ಇದು ಕಲಿಯುಗ. ಒಂದು ವೇಳೆ ನಿಮ್ಮ ಬಳಿ ಹಣ ಇದ್ದರೆ ಜನರು ನಿಮಗೆ ಗೌರವ ಕೊಡ್ತಾರೆ. ಇಲ್ಲಿ ನಿಮ್ಮ ಗುಣ ಅದೆಷ್ಟೇ ದೊಡ್ಡದಾಗಿರಲಿ, ಚೆನ್ನಾಗಿರಲಿ, ಒಳ್ಳೆಯದಾಗಿರಲಿ, ಒಂದು ವೇಳೆ ನಿಮ್ಮ ಬಳಿ ಹಣ ಇಲ್ಲ ಅಂದರೆ ಇಲ್ಲಿ ನಿಮಗೆ ಎಷ್ಟು ಗೌರವ ಸಿಗಬೇಕೋ ಅಷ್ಟು ಗೌರವ ಸಿಗೋದಿಲ್ಲ. ಸ್ನೇಹಿತರೆ, ಇಲ್ಲಿ ಸಂಸ್ಕಾರಿ ಆಗೋದರ ಜೊತೆಗೆ ಒಳ್ಳೆಯ ವ್ಯಕ್ತಿಯಾಗಿರೋದರ ಜೊತೆಗೆ ತಾಯಿ ಲಕ್ಷ್ಮೀದೇವಿಯ ಕೃಪೆ ಕೂಡ ಇರುವುದು ತುಂಬ ಇಂಪಾರ್ಟೆಂಟ್ ಇದೆ. ಇಲ್ಲಿ ಶ್ರೀಮಂತರಾಗುವುದು ಕೂಡ ಇಂಪಾರ್ಟೆಂಟ್ ಇದೆ. ಹಲವಾರು ಜನ ತುಂಬ ಕಠಿಣ ಶ್ರಮ ಪಡ್ತಾರೆ. ತುಂಬ ಕಷ್ಟಪಟ್ಟು ದುಡಿದರೂ ಕೂಡ ಹಣ ಕೂಡ ಹಾಕಿಕೊಳ್ಳಲು ಅವರಿಂದ ಸಾಧ್ಯವಾಗ್ತಾ ಇರೋದಿಲ್ಲ. ಕೆಲವೊಮ್ಮೆ ನೀವು ಸಹ ನೋಡಿರಬಹುದು, ದಿನವಿಡೀ ಕಷ್ಟಪಟ್ಟರು ಒಂದು ಹೊತ್ತಿನ ಊಟಕ್ಕೂ ಕೂಡ ಅವರು ತುಂಬ ಶ್ರಮ ಪಡ್ತಾ ಇರ್ತಾರೆ. ಇನ್ನೊಂದೆಡೆ ಕೆಲವು ವ್ಯಕ್ತಿಗಳು ಸ್ವಲ್ಪ ಶ್ರಮಪಟ್ಟು ಕೋಟ್ಯಾಂತರ ದುಡ್ಡು ದುಡಿಯುತ್ತಾರೆ. ಕುಳಿತಲ್ಲಿಯೇ ತಮ್ಮ ಜೀವನವನ್ನು ತುಂಬ ಚೆನ್ನಾಗಿ ನಡೆಸುತ್ತಾರೆ. ಸ್ನೇಹಿತರೆ, ಉಪಾಯಗಳು ಇಂಥ ಸಮಸ್ಯೆಯಿಂದ ಆಚೆ ಬರಲು ತುಂಬ ಸಹಾಯವನ್ನು ಮಾಡುತ್ತವೆ. ಉಪಾಯಗಳು ತಮ್ಮ ಪ್ರಭಾವವನ್ನು ನೂರಕ್ಕೆ ನೂರು ತೋರಿಸಿಕೊಡುತ್ತವೆ. ಉಪಾಯಗಳಂದರೆ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಫಲವನ್ನು ಕೊಡುವಂಥದ್ದು. ಇನ್ನು ನಾನು ನಿಮಗೆ ನೂರು ರೂಪಾಯಿ ನೋಟಿನ ಮೇಲೆ ಕೆಲವು ಶಬ್ದಗಳನ್ನು ಬರೆಯೋದನ್ನು ತಿಳಿಸ್ಕೊಡ್ತೀನಿ. ಇವುಗಳನ್ನು ಬಿಳಿ, ಹಳದಿ ಮತ್ತು ಕೆಂಪು ಬಣ್ಣದಲ್ಲಿ ಬರೆಯಬೇಕು. ಇಲ್ಲಿ ಕೆಲವು ಯಾವ ರೀತಿಯ ಶಬ್ದಗಳನ್ನು ಬರೆಯೋದನ್ನು ಕಲಿಸ್ಕೊಡ್ತೀನಿ ಅಂದರೆ, ಇವುಗಳನ್ನು ನೋಟಿನ ಮೇಲೆ ಬರೆದು ನಿಮ್ಮ ಪರ್ಸ್ನಲ್ಲಿ ಇಟ್ಕೊಂಡ್ರೆ ಅಥವಾ ಹಣ ಇಡುವಂಥ ಕಬೋರ್ಡ್ನಲ್ಲಿ ಇಟ್ಟರೆ ಅಥವಾ ಫ್ರೇಮ್ ಮಾಡಿ ಮನೆಯಲ್ಲಿ ನೇತು ಹಾಕಿದ್ರೆ ನಂಬಿಕೆ ಇಡಿ, ನಿಮ್ಮ ಮನೆ ಧನಧಾನ್ಯದಿಂದ ತುಂಬುತ್ತದೆ. ಈ ಮಾತಿನಲ್ಲಿ ಯಾವುದೇ ಪ್ರಕಾರದ ಸಂಶಯ ಇಲ್ಲ. ಸ್ನೇಹಿತರೆ, ಇಲ್ಲಿ ಮೂರು ಶಬ್ದಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಮಂತ್ರದ ಬಗ್ಗೆ ತಿಳಿಸ್ಕೊಡ್ತೀನಿ. ಇವುಗಳನ್ನು ನೂರು ರೂಪಾಯಿ ನೋಟಿನ ಮೇಲೆ ಬರೆದರೆ ಇಲ್ಲಿ ನಿಮ್ಮನ್ನು ಶ್ರೀಮಂತರಾಗೋದನ್ನು ಯಾರಿಂದಲೂ ತಡೆಯಲು ಸಾಧ್ಯವಾಗೋದಿಲ್ಲ. ಮಾಹಿತಿಯನ್ನು ತಿಳಿಸುವ ಮುನ್ನ ನಿಮ್ಮೆಲ್ಲರಲ್ಲಿ ನಮ್ಮ ಒಂದು ಚಿಕ್ಕ ರಿಕ್ವೆಸ್ಟ್ ಇದೆ. ಈ ವಿಡಿಯೋವನ್ನು ನಿಮ್ಮ ಲಾಭಕ್ಕೋಸ್ಕರ ಪೂರ್ತಿಯಾಗಿ ನೋಡಿರಿ. ನಿಮ್ಮ ಬಳಿ ಸ್ವಲ್ಪ ಆದರೂ ಸಮಯ ಇದ್ದರೆ ಜೈ ಬಜರಂಗ್ ಬಲಿ ಅಂತ ಕಮೆಂಟ್ನಲ್ಲಿ ಬರೆಯಿರಿ. ಹಾಗೆ ಒಂದು ಲೈಕನ್ನು ನೀಡಿರಿ. ಸ್ನೇಹಿತರೆ, ಎಲ್ಲಕ್ಕಿಂತ ಮೊದಲು ಇಲ್ಲಿ ನೀವು ಏನು ಮಾಡಬೇಕಂದ್ರೆ ಒಂದು ನೂರು ರೂಪಾಯಿ ನೋಟನ್ನು ತೆಗೆದುಕೊಳ್ಳಿರಿ. ಯಾಕಂದರೆ ಸ್ನೇಹಿತರೆ, ಇಡೀ ಜಗತ್ತು ಒಂದರಿಂದ ತೊಂಬತ್ತೊಂಬತ್ತು ಸಂಖ್ಯೆಯ ಮಧ್ಯೆಯೇ ಇದೆ. ಹಾಗಾಗಿ ಇಲ್ಲಿ ನೀವು ಮೊದಲಿಗೆ ನೂರು ರೂಪಾಯಿಯ ಒಂದು ನೋಟನ್ನು ತೆಗೆದುಕೊಳ್ಳಿರಿ. ಈ ನೋಟು ಚೆನ್ನಾಗಿರಬೇಕು, ಫೋಲ್ಡ್ ಆಗಿರಬಾರ್ದು. ಈ ನೋಟಿನಲ್ಲಿ ಬೇರೆ ಯಾವ ಶಬ್ದಗಳು ಬರೆದಿರಬಾರದು. ಯಾವುದೇ ಕಾರಣಕ್ಕೂ ನೋಟು ಹರಿದಿರಬಾರ್ದು. ಅದರ ಮೇಲೆ ಟಿಕ್ಸೋ ಟೇಪನ್ನು ಹಚ್ಚಿರಬಾರದು. ಪೂರ್ತಿಯಾಗಿ ಕ್ಲೀನಾಗಿ ಇರಬೇಕು. ಸ್ನೇಹಿತರೆ, ಒಂದು ಮಾತನ್ನು ಖಂಡಿತವಾಗಿ ನೀವು ಕೇಳಿರ್ತೀರ, ಚುಂಬಕವನ್ನು ಚುಂಬಕವೇ ಆಕರ್ಷಣೆ ಮಾಡುತ್ತದೆ. ಇದೇ ರೀತಿಯಾಗಿ ಹಣವನ್ನು ಹಣವೇ ಆಕರ್ಷಣೆ ಮಾಡುತ್ತದೆ. ಇಲ್ಲಿ ನೂರು ರೂಪಾಯಿಯ ಸ್ವಚ್ಛವಾದ ನೋಟನ್ನು ತೆಗೆದುಕೊಂಡ ನಂತರ ಇದರ ಮೇಲೆ ನೀವು ಈ ರೀತಿಯಾಗಿ ಬರೆಯಬೇಕು. ಸ್ತ್ರೀಂ ಹ್ರೀಂ ಧೂಮ್.
ಇಲ್ಲಿ ಸ್ತ್ರೀಂ ಪದವನ್ನು ಬಿಳಿ ಬಣ್ಣದಿಂದ ಅಂದರೆ ಎಕ್ಕದ ಗಿಡದ ಹಾಲಿನಿಂದ ಬರೆಯಬಹುದು ಅಥವಾ ಬಿಳಿ ಬಣ್ಣದ ಯಾವುದಾದ್ರೂ ವಸ್ತುವಿನಿಂದ ಬರೆಯಬಹುದು. ಎರಡನೇದಾಗಿರುವ ಹ್ರೀಂ ಪದವನ್ನು ಹಳದಿ ಬಣ್ಣದ ವಸ್ತುಗಳೆಂದರೆ ಅರಿಶಿನದಿಂದ ಬರೆಯಬಹುದು. ಮೂರನೇದಾಗಿರುವ ಧೂಮ್ ಪದವನ್ನು ಕೆಂಪು ಬಣ್ಣದ ಶ್ರೀಗಂಧ ಅಥವಾ ಕುಂಕುಮದಿಂದ ಬರೆಯಬಹುದು. ಈ ರೀತಿ ಶಬ್ದಗಳನ್ನು ಬರೆದು ನಂತರ ಈ ನೋಟನ್ನು ಬಿಸಿಲಿನಲ್ಲಿ ಒಣಗಿಸಬೇಕು. ಆನಂತರ ನೀವು ಇದಕ್ಕೆ ಊದಿನ ಕಡ್ಡಿಯನ್ನು ಬೆಳಗಬೇಕು ಅಥವಾ ಧೂಪವನ್ನು ತೋರಿಸಬೇಕು. ನಂತರ ನೀವು ಇದನ್ನು ನಿಮ್ಮ ಪರ್ಸ್ನಲ್ಲಿ ಅಥವಾ ಹಣ ಇಡುವಂಥ ಕಬಾರ್ಡ್ನಲ್ಲಿ ಇಟ್ಕೊಳ್ಬೇಕು. ನಂಬಿಕೆ ಇಡಿ, ಇದರಿಂದ ಲಕ್ಷ್ಮೀ ಸಿದ್ಧಿಯಾಗುತ್ತಾರೆ. ತಾಯಿ ಕಾಳಿ ಮಾತೆಯ ಆಶೀರ್ವಾದವೂ ಕೂಡ ನಿಮಗೆ ಸಿಗುತ್ತದೆ. ಜೊತೆಗೆ ತಾಯಿ ದುರ್ಗಾ ಮಾತೆಯ ಆಶೀರ್ವಾದವೂ ಸಿಗುತ್ತದೆ. ಇಲ್ಲಿ ಧೂಮ್ ಅನ್ನೋ ಬೀಜ ಮಂತ್ರದಲ್ಲಿ ಎಲ್ಲ ದೇವನ ದೇವತೆಗಳ ಶಕ್ತಿ ವಾಸ ಇದೆ. ಒಂದು ಮಾತನ್ನು ನೆನಪಿಟ್ಕೊಳ್ಳಿ, ಯಾವತ್ತಿಗೂ ಈ ನೋಟನ್ನು ನೀವು ಫೋಲ್ಡ್ ಮಾಡಿ ಇಟ್ಕೊಳ್ಬಾರ್ದು. ಸಾಧ್ಯವಾದರೆ ಇದನ್ನು ಫ್ರೇಮ್ ಮಾಡಿಸಿ ಹಣ ಇಡುವಂಥ ಕಬೋರ್ಡ್ನಲ್ಲಿ ಇಟ್ಟುಬಿಡಿ ಅಥವಾ ಪೂಜೆ ಮಾಡುವಂಥ ಸ್ಥಾನದಲ್ಲಿ ಇಟ್ಟುಬಿಡಿ. ಇದು ಲಕ್ಷ್ಮಿಯನ್ನು ಆಕರ್ಷಣೆ ಮಾಡುವಂಥ ಕಾರ್ಯವನ್ನು ಮಾಡುತ್ತದೆ. ಚಿಕ್ಕ ಮಾಹಿತಿ ಇಷ್ಟ ಆದರೆ ಜೈ ಬಜರಂಗ್ ಬಲಿ ಅಂತ ಕಾಮೆಂಟ್ ಹಾಕಿ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.